ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಭಾರತ ಉದಯ ಆಯಿತು ನೆಹರೂರವರಿದ್ದಾಗಲೇ ಚೈನಾ ಒಂದ್ಸಲಿ ಯುದ್ಧ ಮಾಡಿದರು ಆಮೇಲೆ ಶಾಸ್ತ್ರಿಯವರಿದ್ದಾಗ ಪಾಕಿಸ್ತಾನದ ಮೇಲೆ ಮತ್ತೆ ಯುದ್ಧ ಆಗಿತ್ತು ಆಮೇಲೆ ಇಂದಿರಾ ಗಾಂಧಿಯವರು ಎರಡು ಭಾಗವಾಗಿ ಪಾಕಿಸ್ತಾನವನ್ನು ಮಾಡಿದರು ಆಮೇಲೆ ಕಾರ್ಗಿಲ್ ಯುದ್ಧ ಕೂಡ ಆಯಿತು ಪಾಕಿಸ್ತಾನ ಮೇಲೆ ಮತ್ತು ಮೊನ್ನೆ ಕೂಡ ಸರ್ಜಿಕಲ್ ಸ್ಟ್ರೈಕು ಅಂತ ಮಾಡಿದ್ರು ನನ್ನ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ಪದೇ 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 ಚೇಷ್ಟೆ ಮಾಡ್ತಾನೆ ಇರುತ್ತೆ ಆಮೇಲೆ ಬಹುತೇಕ ಎಲ್ಲ ಭಯೋತ್ಪಾದಕರಿಗೆ ಇಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಪುಲ್ವಾಮಾ ಇರ್ಬೋದು ಪೆಹಲ್ಗಾಮ್ ಇರ್ಬೋದು ಅಥವಾ ಅಕ್ಷರಧಾಮ ದೇವಸ್ಥಾನ ಇರ್ಬೋದು ಅಥವಾ ತಾಜ್ ಹೋಟೆಲ್ ಇರ್ಬೋದು ಒಂದು ಹತ್ತು ಇನ್ಸಿಡೆಂಟ್ಸ್ ಇದೆ ಅದೆಲ್ಲ ಪಾಕಿಸ್ತಾನ ಅದಕ್ಕೆ ಕುಮ್ಮಕ್ಕೆ ಕೊಟ್ಟಿದೆ ಪಾಕಿಸ್ತಾನದ ರಾಜಕಾರಣಿಗಳು ಕುಮ್ಮಕ್ಕಿ ಕೊಡ್ತಾರೆ ಪಾಕಿಸ್ತಾನದ ಸೇನೆ ಕೂಡ ಕೊಟ್ಟಿದ್ದಾರೆ ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ ಚೆನ್ನಾಗಿ ಬುದ್ಧಿ ಕಲಿಸಬೇಕಾಗಿತ್ತು ಪಾಕಿಸ್ತಾನಕ್ಕೆ ಸಲ ನಮ್ಮ ತಂಟೆಗೆ ಬರೋದಾಗೆ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು ಎಲ್ಲ ಒಟ್ಟಾಗೇ ಎಲ್ಲ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅಂತೆಲ್ಲ ಈ ಕೂಡ ಹೇಳಿದರು ಇಂಥ ಸಂದರ್ಭದಲ್ಲಿ ಬಡಿಯೋ ಅಂಥ ಕೆಲಸವನ್ನು ಮಾಡಬೇಕಾಗಿತ್ತು ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಮುಜುಗರ ಆಯಿತು ಅದನ್ನು ನಾನು ನಿಮ್ಮ ನಾನು ಯಾಕೆ ಹೇಳಿ ಮಾಧ್ಯಮದವ್ರು ನೀವೇ ಅದನ್ನು ಅನಲೈಸ್ ಮಾಡಿ ನಮಗೆ ಈಗ ಈಗ ಪದೇ ಪದೇ ನಮಗೆ ಕೈಗೆ ಸಿಗೋದಿಲ್ಲ ಯಾರು ಎನ್ಮಿಗಳು ಸಿಕ್ಕಿದಾಗ ಬಡಿಬೇಕು ಅಲ್ವಾ ಮೊನ್ನೆ ಸಿಗಾಕೊಂಡಿದ್ರು ಇನ್ನೊಂದ್ಸಲ ನಮ್ಮ ತಂಟೆಗೆ ಬರಬಾರದು ಭಾರತ ತಂಟೆಗೆ ಆ ರೀತಿ ಮಾಡಬೇಕಾಗಿತ್ತು ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಯಲ್ಲಿತ್ತು ಇಡೀ ದೇಶ ಎಲ್ಲ ಪಕ್ಷಗಳು ಜನ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಲೇ ಎಲ್ಲರ ಮನಸ್ಸಲ್ಲೂ ಕೂಡ ಬಂದಿತ್ತು ಹಾಂ ಎಲ್ಲ ಹಾಂ ಎಲ್ಲ ಈವನ್ ಬೇರೆ ಬೇರೆ ರಾಷ್ಟ್ರಗಳಿದೆಯಲ್ಲ ಮುಸ್ಲಿಂ ರಾಷ್ಟ್ರಗಳು ಕೂಡ ನಮ್ಮ ಪಾಕಿಸ್ತಾನಿಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಎಲ್ಲ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾರೆ ಬೇಡ ಅಂತ ಹೇಳ್ತಾರೆ ಅನಾವಶ್ಯಕ ಆಮೇಲೆ ನಮ್ಮ ಸಿಮ್ಲಾ ಎಲ್ಲ ಸಿಮ್ಲಾ ಒಪ್ಪಂದದಲ್ಲಿ ಮುಂದಕ್ಕೆ ಯಾವುದೇ ನಮ್ಮ ಮತ್ತು ಪಾಕಿಸ್ತಾನದ ವಿರುದ್ಧ ಏನಾದರೂ ಘಟನೆ ನಡೆದಾಗ ಮಧ್ಯವರ್ತಿಗಳು ಬೇಡ ನಾವೇ ಮಾತಾಡಬೇಕು ಅಂತೇಳಿ ಸಿಮ್ಲಾದಲ್ಲೇ ತೀರ್ಮಾನ ಆಗಿತ್ತು ಅಲ್ವಾ ಅನಾವಶ್ಯಕವಾಗಿ ಟ್ರಂಪ್ ಮಾತಿಗೆ ಬೆಲೆ ಕೊಟ್ಟಿದ್ದು ತಪ್ಪು ಮತ್ತು ಈ ಥರದ ಅವಕಾಶ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ ಆಮೇಲೆ ಉಗ್ರಗಾಮಿಗಳನ್ನು ಮಠ ಈಗ ಮಠ ಹಾಕಬೇಕು ಅವ್ರನ್ನ ಹೊಡೆದು ಸಾಯಿಸ್ಬೇಕು ಉಗ್ರಗಾಮಿಗಳು ಮನೆ ಯಾರು ಗಲಾಟೆ ಮಾಡಿದಾರೋ ಅವ್ರು ಯಾರು ಗಲಾಟೆ ಮಾಡಿದಾರೋ ಇನ್ನೂ ಅವರು ತರಿಸಿದಾರೋ ಇಲ್ಲವೋ ಗೊತ್ತಿಲ್ಲ ಮತ್ತು ನಾವು ಬುದ್ಧಿ ಕಲಿಸಿದ್ರೆ ಏನು ಮಾಡ್ತಾರೆ ಗೊತ್ತಾ ಪಾಕಿಸ್ತಾನದವರು ಮತ್ತು ಇನ್ನು ಹೊಸಬರನ್ನೆಲ್ಲ ಹುಟ್ಟಾಕಿ ಗಲಾಟೆಗಳು ಮಾಡಿಸ್ತಾ ಇರ್ತಾರೆ ಬೆನ್ನೇ ಬೆನ್ನುಮಳೆ ಮುರಿದ ಹಾಕಬೇಕಾಗಿತ್ತು ಅವ್ರಿಗೆ ವಿರಾಮದ ಬೆನ್ನಲ್ಲೇ ಮೂರು ಮಂದಿ ಸರ್ ಅವರು ಭಯಾನಕ ಇದನ್ನು ಸೃಷ್ಟಿ ಮಾಡೋರೇ ಇತ್ತು ನಾನು ಹೇಳಿದ್ನಲ್ಲ ಪಾ ಇದ್ರ ಹಿಂದೆ ಇರತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಗೊತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಇತ್ತು ಸ್ವಲ್ಪದರಲ್ಲೇ ನಾವು ಈ ಟ್ರಂಪ್ ಬಂದಿದ್ದರಿಂದ ಸ್ವಲ್ಪ ಹಿನ್ನಡೆ ಆಯಿತು ಆದರೂ ನಮ್ಮ ಸೈನ್ಯ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ ನಮ್ಮ ಸೈನ್ಯ ನಾನು ಕೂಡ ನಮ್ಮ ಮುಜರಾ ಇಲಾಖೆಯ ವತಿಯಿಂದ ನಮ್ಮ ಸೈನ್ಯಕ್ಕೆ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬವರ್ದವ್ರು ಒಳ್ಳೇದಾಗಲಿ ಯಾಕಂದರೆ ಅವ್ರು ನಮಗೋಸ್ಕರ ರಾತ್ರಿ ಹಗಲು ದೇಶವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ ಅಂತ ವಿಶೇಷ ಪೂಜೆ ಮಾಡಿಸಿದ್ವಿ ರಾಜ್ಯಾದ್ಯಂತ ಎಲ್ಲ ಕೂಡ ಮಾಡಿಸಿದ್ವಿ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ಪಾಕಿಸ್ತಾನ ಭಾರತ ಉದಯ ಆಯಿತು ನೆಹರೂರವರದ್ದಾಗಲೇ ಚೈನಾ ಒಂದ್ಸಲಿ ಯುದ್ಧ ಮಾಡಿದರು ಆಮೇಲೆ ಶಾಸ್ತ್ರಿಯವರು ಇದ್ದಾಗ ಪಾಕಿಸ್ತಾನ ಮೇಲೆ ಮತ್ತೆ ಯುದ್ಧ ಆಗಿತ್ತು ಆಮೇಲೆ ಇಂದಿರಾ ಗಾಂಧಿಯವರು ಎರಡು ಭಾಗವಾಗಿ ಪಾಕಿಸ್ತಾನವನ್ನು ಮಾಡಿದರು ಆಮೇಲೆ ಕಾರ್ಗಿಲ್ ಯುದ್ಧ ಕೂಡ ಆಯಿತು ಪಾಕಿಸ್ತಾನ ಮೇಲೆ ಮತ್ತು ಮೊನ್ನೆ ಕೂಡ ಸರ್ಜಿಕಲ್ ಸ್ಟ್ರೈಕು ಅಂತ ಮಾಡಿದ್ರು ನನ್ನ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ಪದೇ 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 ಚೇಷ್ಟೆ ಮಾಡ್ತಾನೆ ಇರುತ್ತೆ ಆಮೇಲೆ ಬಹುತೇಕ ಎಲ್ಲ ಭಯೋತ್ಪಾದಕರಿಗೆ ಇಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಪುಲ್ವಾಮಾ ಇರ್ಬೋದು ಪೆಹಲ್ಗಾಮ್ ಇರ್ಬೋದು ಅಥವಾ ಅಕ್ಷರಧಾಮ ದೇವಸ್ಥಾನ ಇರ್ಬೋದು ಅಥವಾ ತಾಜ್ ಹೋಟೆಲ್ ಇರ್ಬೋದು ಒಂದು ಹತ್ತು ಇನ್ಸಿಡೆಂಟ್ಸ್ ಇದೆ ಅದೆಲ್ಲ ಪಾಕಿಸ್ತಾನ ಅದಕ್ಕೆ ಕುಮ್ಮಕ್ಕೆ ಕೊಟ್ಟಿದೆ ಪಾಕಿಸ್ತಾನದ ರಾಜಕಾರಣಿಗಳು ಕುಮ್ಮಕ್ಕೆ ಕೊಡ್ತಾರೆ ಪಾಕಿಸ್ತಾನದ ಸೇನೆ ಕೂಡ ಕೊಟ್ಟಿದ್ದಾರೆ ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು ಪಾಕಿಸ್ತಾನಕ್ಕೆ ಇನ್ನೊಂದ್ಸಲಿ ನಮ್ಮ ತಂಟೆಗೆ ಹಾಗೆ ಮಾಡಬೇಕಾಯಿತು ಅಂತ ನನ್ನ ಅಭಿಪ್ರಾಯ ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು ಎಲ್ಲ ಒಟ್ಟಾಗೆ ಎಲ್ಲ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ ಅಂತೆಲ್ಲ ಕೂಡ ಹೇಳಿದರು ಇಂಥ ಸಂದರ್ಭದಲ್ಲಿ ಬಗ್ಬಡಿಯೋ ಅಂಥ ಕೆಲಸವನ್ನು ಮಾಡಬೇಕಾಗಿತ್ತು ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಮುಜುಗರ ಆಯಿತು ಅದನ್ನು ನಿಮ್ಮ ನಾನು ಯಾಕೆ ಹೇಳಿ ಮಾಧ್ಯಮದವ್ರು ನೀವೇ ಅದನ್ನು ಅನಲೈಸ್ ಮಾಡಿ ನಮಗೆ ಈಗ ಒಂದು ಈಗ ಪದೇ ಪದೇ ನಮಗೆ ಕೈಗೆ ಸಿಗೋದಿಲ್ಲ ಯಾರು ಎನ್ ಸಿಕ್ಕಿದಾಗ ಸಿಕ್ಕದಾಗ ಬಡಿಬೇಕು ಅಲ್ವಾ ಮೊನ್ನೆ ಸಿಗಾಕೊಂಡಿದ್ರು ಸಲ ನಮ್ಮ ತಂಟೆಗೆ ಬರಬಾರದು ಭಾರತ ತಂಟೆಗೆ ಆ ರೀತಿ ಮಾಡಬೇಕಾಗಿತ್ತು ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಯಲ್ಲಿತ್ತು ಇಡೀ ದೇಶ ಎಲ್ಲ ಪಕ್ಷಗಳು ಜನ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಲೇ ಎಲ್ಲರ ಮನಸ್ಸಲ್ಲೂ ಕೂಡ ಬಂದಿತ್ತು ಎಲ್ಲ ಎಲ್ಲ ಈವನ್ ಬೇರೆ ಬೇರೆ ರಾಷ್ಟ್ರಗಳಿದೆಯಲ್ಲ ಮುಸ್ಲಿಂ ರಾಷ್ಟ್ರಗಳು ಕೂಡ ನಮ್ಮ ಪಾಕಿಸ್ತಾನಿಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಎಲ್ಲ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅನಾವಶ್ಯಕ ಆಮೇಲೆ ನಮ್ಮ ಸಿಮ್ಲಾ ಎಲ್ಲ ಸಿಮ್ಲಾ ಒಪ್ಪಂದದಲ್ಲಿ ಮುಂದಕ್ಕೆ ಯಾವುದೇ ನಮ್ಮ ಮತ್ತು ಪಾಕಿಸ್ತಾನದ ವಿರುದ್ಧ ಏನಾದರೂ ಘಟನೆ ನಡೆದಾಗ ಮಧ್ಯವರ್ತಿಗಳು ಬೇಡ ನಾವೇ ಮಾತಾಡಬೇಕು ಅಂತೇಳಿ ಸಿಮ್ಲಾದಲ್ಲೇ ತೀರ್ಮಾನ ಆಗಿತ್ತು ಅಲ್ವಾ ಅನಾವಶ್ಯಕವಾಗಿ ಟ್ರಂಪ್ ಮಾತಿಗೆ ಬೆಲೆ ಕೊಟ್ಟಿದ್ದು ತಪ್ಪು ಮತ್ತು ಈ ಥರದ ಅವಕಾಶ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ ಆಮೇಲೆ ಉಗ್ರಗಾಮಿಗಳನ್ನು ಮಠ ಈಗ ಮಠ ಹಾಕಬೇಕು ಅವ್ರನ್ನ ಒಡೆದು ಸಾಯಿಸಬೇಕು ಉಗ್ರಗಾಮಿಗಳು ಮನೆ ಯಾರು ಗಲಾಟೆ ಮಾಡಿದಾರೋ ಅವ್ರು ಯಾರು ಗಲಾಟೆ ಮಾಡಿದಾರೋ ಇನ್ನೂ ಅವರು ತರಿಸಿದಾರೋ ಇಲ್ಲವೋ ಗೊತ್ತಿಲ್ಲ ಮತ್ತು ನಾವು ಬುದ್ಧಿ ಇದ್ರೆ ಏನು ಮಾಡ್ತಾರೆ ಗೊತ್ತಾ ಪಾಕಿಸ್ತಾನದವರು ಮತ್ತೆ ಇನ್ನು ಹೊಸಬ್ರನ್ನೆಲ್ಲ ಹುಟ್ಟಾಕಿ ಗಲಾಟೆಗಳು ಮಾಡಿಸ್ತಾ ಇರ್ತಾರೆ ಬೆನ್ನೇ ಬೆನ್ನುಮಳೆ ಮುರಿದಾಕ್ಬೇಕಾಗಿತ್ತು ಅವ್ರಿಗೆ ಸರ್ ಅವರು ಭಯಾನಕ ಇದನ್ನು ಸೃಷ್ಟಿ ಮಾಡವರೇ ಇತ್ತು ನಾನು ಹೇಳಿದ್ದಲ್ಲ ಇದ್ರ ಹಿಂದೆ ಇರ್ತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಗೊತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಇತ್ತು ಸ್ವಲ್ಪದರಲ್ಲೇ ನಾವು ಈ ಟ್ರಂಪ್ ಬಂದಿದ್ದರಿಂದ ಸ್ವಲ್ಪ ಹಿನ್ನಡೆ ಆಯಿತು ಆದರೂ ನಮ್ಮ ಸೈನ್ಯ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ ನಮ್ಮ ಸೈನ್ಯ ನಾನು ಕೂಡ ನಮ್ಮ ಮುಜ್ರಾ ಇಲಾಖೆ ವತಿಯಿಂದ ನಮ್ಮ ಸೈನ್ಯಕ್ಕೆ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬವರ್ದವ್ರು ಒಳ್ಳೇದಾಗಲಿ ಯಾಕಂದ್ರೆ ಅವ್ರು ನಮಗೋಸ್ಕರ ರಾತ್ರಿ ಹಗಲು ದೇಶವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ವಿಶೇಷ ಪೂಜೆ ಮಾಡಿಸಿದ್ವಿ ರಾಜ್ಯಾದ್ಯಂತ ಎಲ್ಲ ಕೂಡ ಮಾಡಿಸಿದ್ವಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಭಾರತ ಉದಯ ಆಯಿತು ನೆಹರೂರವರಿದ್ದಾಗಲೇ ಚೈನಾ ಒಂದ್ಸಲಿ ಯುದ್ಧ ಮಾಡಿದರು ಆಮೇಲೆ ಶಾಸ್ತ್ರೀಯರು ಇದ್ದಾಗ ಪಾಕಿಸ್ತಾನದ ಮೇಲೆ ಮತ್ತೆ ಯುದ್ಧ ಆಗಿತ್ತು ಆಮೇಲೆ ಇಂದಿರಾ ಗಾಂಧಿಯವರು ಎರಡು ಭಾಗವಾಗಿ ಪಾಕಿಸ್ತಾನವನ್ನು ಮಾಡಿದರು ಆಮೇಲೆ ಕಾರ್ಗಿಲ್ ಯುದ್ಧ ಕೂಡ ಆಯಿತು ಪಾಕಿಸ್ತಾನ ಮೇಲೆ ಮತ್ತು ಮೊನ್ನೆ ಕೂಡ ಸರ್ಜಿಕಲ್ ಸ್ಟ್ರೈಕು ಅಂತ ಮಾಡಿದ್ರು ನನ್ನ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ಪದೇ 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 ಚೇಷ್ಟೆ ಮಾಡ್ತಾನೆ ಇರುತ್ತೆ ಆಮೇಲೆ ಬಹುತೇಕ ಎಲ್ಲ ಭಯೋತ್ಪಾದಕರಿಗೆ ಇಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಪುಲ್ವಾಮಾ ಇರ್ಬೋದು ಪೆಹಲ್ಗಾಮ್ ಇರ್ಬೋದು ಅಥವಾ ಅಕ್ಷರಧಾಮ ದೇವಸ್ಥಾನ ಇರ್ಬೋದು ಅಥವಾ ತಾಜ್ ಹೋಟೆಲ್ ಇರ್ಬೋದು ಒಂದು ಹತ್ತು ಇನ್ಸಿಡೆಂಟ್ಸ್ ಇದೆ ಅದೆಲ್ಲ ಪಾಕಿಸ್ತಾನ ಅದಕ್ಕೆ ಕುಮ್ಮಕ್ಕೆ ಕೊಟ್ಟಿದೆ ಪಾಕಿಸ್ತಾನದ ರಾಜಕಾರಣಿಗಳು ಕುಮ್ಮಕ್ಕಿ ಕೊಡ್ತಾರೆ ಪಾಕಿಸ್ತಾನದ ಸೇನೆ ಕೂಡ ಕೊಟ್ಟಿದ್ದಾರೆ ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು ಪಾಕಿಸ್ತಾನಕ್ಕೆ ಇನ್ನೊಂದ್ಸಲಿ ನಮ್ಮ ತಂಟೆಗೆ ಹಾಗೆ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು ಎಲ್ಲ ಒಟ್ಟಾಗೇ ಎಲ್ಲ ನಾವು ನಿಮ್ಮ ಜೊತಲಿದ್ದೀವಿ ಅಂತೆಲ್ಲ ಕೂಡ ಹೇಳಿದರು ಇಂಥ ಸಂದರ್ಭದಲ್ಲಿ ಬಗ್ಬಡಿಯೋ ಬಡಿಯುವಂಥ ಕೆಲಸವನ್ನು ಮಾಡಬೇಕಾಗಿತ್ತು ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಆಯಿತು ಅದನ್ನು ನಿಮ್ಮ ನಾನು ಯಾಕೆ ಹೇಳಿ ಮಾಧ್ಯಮದವ್ರು ನೀವೇ ಅದನ್ನು ಅನಲೈಸ್ ಮಾಡಿ ನಮಗೆ ಈಗ ಒಂದು ಈಗ ಪದೇ ಪದೇ ನಮಗೆ ಕೈಗೆ ಸಿಗೋದಿಲ್ಲ ಯಾರು ಎನ್ ಬಿಗಳು ಸಿಕ್ಕದಾಗ ಬಡಿಬೇಕು ಅಲ್ವಾ ಮೊನ್ನೆ ಸಿಗಾಕೊಂಡಿದ್ರು ಇನ್ನೊಂದ್ಸಲ ನಮ್ಮ ತಂಟೆಗೆ ಬರಬಾರದು ಭಾರತ ತಂಟೆಗೆ ಆ ರೀತಿ ಮಾಡಬೇಕಾಗಿತ್ತು ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಯಲ್ಲಿತ್ತು ಇಡೀ ದೇಶ ಎಲ್ಲ ಪಕ್ಷಗಳು ಜನ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಲೇ ಎಲ್ಲರ ಮನಸ್ಸಲ್ಲೂ ಕೂಡ ಬಂದಿತ್ತು ಹಾಂ ಎಲ್ಲ ಎಲ್ಲ ಈವನ್ ಬೇರೆ ಬೇರೆ ರಾಷ್ಟ್ರಗಳಿದೆಯಲ್ಲ ಮುಸ್ಲಿಂ ರಾಷ್ಟ್ರಗಳು ಕೂಡ ನಮ್ಮ ಪಾಕಿಸ್ತಾನಿಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಎಲ್ಲ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅನಾವಶ್ಯಕ ಆಮೇಲೆ ನಮ್ಮ ಸಿಮ್ಲಾ ಎಲ್ಲ ಸಿಮ್ಲಾ ಒಪ್ಪಂದದಲ್ಲಿ ಮುಂದಕ್ಕೆ ಯಾವುದೇ ನಮ್ಮ ಮತ್ತು ಪಾಕಿಸ್ತಾನದ ವಿರುದ್ಧ ಏನಾದರೂ ಘಟನೆ ನಡೆದಾಗ ಮಧ್ಯವರ್ತಿಗಳು ಬೇಡ ನಾವೇ ಮಾತಾಡಬೇಕು ಅಂತೇಳಿ ಸಿಮ್ಲಾದಲ್ಲೇ ತೀರ್ಮಾನ ಆಗಿತ್ತು ಅಲ್ವಾ ಅನಾವಶ್ಯಕವಾಗಿ ಟ್ರಂಪ್ ಮಾತಿಗೆ ಬೆಲೆ ಕೊಟ್ಟಿದ್ದು ತಪ್ಪು ಮತ್ತು ಈ ಥರದ ಅವಕಾಶ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋಂಥ ಅವಕಾಶ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ ಆಮೇಲೆ ಉಗ್ರಗಾಮಿಗಳನ್ನು ಮಠ ಈಗ ಮಠ ಹಾಕಬೇಕು ಅವ್ರನ್ನ ಒಡೆದು ಸಾಯಿಸಬೇಕು ಉಗ್ರಗಾಮಿಗಳು ಮನೆ ಯಾರು ಗಲಾಟೆ ಮಾಡಿದಾರೋ ಅವರು ಯಾರು ಗಲಾಟೆ ಮಾಡಿದಾರೋ ಇನ್ನೂ ಅವರು ತರಿಸಿದಾರೋ ಇಲ್ಲವೋ ಗೊತ್ತಿಲ್ಲ ಮತ್ತು ನಾವು ಬುದ್ಧಿ ಕಲಿಸಿದ್ರೆ ಏನು ಮಾಡ್ತಾರೆ ಗೊತ್ತಾ ಪಾಕಿಸ್ತಾನದವರು ಮತ್ತೆ ಇನ್ನು ಹೊಸಬ್ರನ್ನೆಲ್ಲ ಉಟ್ಟಾಕಿ ಗಲಾಟೆಗಳು ಮಾಡಿಸ್ತಾ ಇರ್ತಾರೆ ಬೆನ್ನೇ ಮೂಳೆ ಮುರಿದಾಕ್ಬೇಕಾಗಿತ್ತು ಅವ್ರಿಗೆ ಭಯಾನಕ ಇದರ ಸೃಷ್ಟಿ ಮಾಡೋರೇ ಇತ್ತು ನಾನು ಹೇಳಿದ್ನಲ್ಲ ಪಾ ಇದ್ರ ಹಿಂದೆ ಇರತಕ್ಕಂಥದ್ದು ಪಾಕಿಸ್ತಾನ ಅಂತ ಎಲ್ರಿಗೂ ಗೊತ್ತು ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂಥ ಅವಕಾಶ ಇತ್ತು ಸ್ವಲ್ಪದರಲ್ಲೇ ನಾವು ಈ ಟ್ರಂಪ್ ಬಂದಿದ್ದರಿಂದ ಸ್ವಲ್ಪ ಹಿನ್ನಡೆ ಆಯಿತು ಆದರೂ ನಮ್ಮ ಸೈನ್ಯ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ ನಮ್ಮ ಸೈನ್ಯ ನಾನು ಕೂಡ ನಮ್ಮ ಮುಜರಾ ಇಲಾಖೆಯ ವತಿಯಿಂದ ನಮ್ಮ ಸೈನ್ಯಕ್ಕೆ ಒಳ್ಳೇದಾಗಲಿ ಮತ್ತು ಅವ್ರ ಕುಟುಂಬವರ್ದವ್ರು ಒಳ್ಳೇದಾಗಲಿ ಯಾಕಂದರೆ ಅವ್ರು ನಮಗೋಸ್ಕರ ರಾತ್ರಿ ಹಗಲು ದೇಶವನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ವಿಶೇಷ ಪೂಜೆ ಮಾಡಿಸಿದ್ವಿ ರಾಜ್ಯಾದ್ಯಂತ ಎಲ್ಲ ಕೂಡ